ನನಗೆ ಯಾವೊಬ್ಬ ಒಂದು ವ್ಯಕ್ತಿಯೂ ಕೂಡ ಅಣ್ಣಾವರ ಅಭಿಮಾನಿ ಅಲ್ಲ ಅಂತ ಹೇಳಿದ ಒಂದು ನಿದರ್ಶನವೂ ನನಗೆ ಕಾಣಲ್ಲ. ಇವತ್ತು ನನಗೆ ಒಂದು ಪುಣ್ಯದ ದಿನ, ಒಂದು ಅದ್ಭುತವಾದ ವೇದಿಕೆ, ಎಷ್ಟೊಂದು ಭಾವನೆಗಳು. ಯಾಕಿದೊಂದು ಅದ್ಭುತವಾದ ವೇದಿಕೆ ಅಂತ ಹೇಳ್ತೀನಿ ಅಂತಂದ್ರೆ, ನಟ ಸಾರ್ವಭೌಮ, ನಟರತ್ನಾಕರ, ಕರ್ನಾಟಕ ರತ್ನ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಈ ವೇದಿಕೆ, ಈ ವೇದಿಕೆಯಲ್ಲಿ ಎಂತೆಂಥ ಮಹನೀಯರು, ನನಗಿಂತ ಹಿರಿಯರು. ನನಗೆ ಸಾರಾ ಗೋವಿಂದು ಸರ್ ಅವರು ಆವಾಗಿಂದ ಲೋಹಿತಾಶ್ವ ಲೋಹಿತಾಶ್ವ ಅಂತಿದ್ರು. ನಾನು ಲೋಹಿತಾಶ್ವ ಅವರ ಮಗ Sharath Lohitashwa. ವಯಸ್ಸು ಕಡಿಮೆ ಅವ್ರಿಗಿಂತ ನಾನು. ನನಗೆ ಈ ಎಲ್ಲ ಮಹನೀಯರು, ಚಿನ್ನೇಗೌಡರು ಸರ್ ಆಗ್ಬೋದು, ಸಾರಾ ಗೋವಿಂದು ಅವರಾಗ್ಬೋದು, ಒಡಪೆ ಕೃಷ್ಣ ಅವರಾಗ್ಬೋದು, ವಾಚಾ ಚನ್ನೇಗೌಡರಾಗ್ಬೋದು, ಎಕ್ಸೆಪ್ಟ್ ನಮ್ಮ ಸಿಂಗಾಪುರ್ ಶ್ರೀನಿವಾಸ್ ಅವ್ರು ಬಿಟ್ಟರೆ ನಾವು ಅವರು ಸಮಕಾಲೀನರು. ನಮ್ಮ ತಂದೆಯವರು ಈ ಎಲ್ಲ ಮಹನೀಯರು, ಎಲ್ಲ ಹಿರಿಯರು, ಅವರು ಸಮಕಾಲೀನರು. ಹೇಗೆ ಇಡೀ ಕರ್ನಾಟಕ ನನಗೆ ಯಾವೊಬ್ಬ ಒಂದು ವ್ಯಕ್ತಿಯೂ ಕೂಡ ಅಣ್ಣಾವರ ಅಭಿಮಾನಿ ಅಲ್ಲ ಅಂತ ಹೇಳಿದ ಒಂದು ನಿದರ್ಶನವೂ ನನಗೆ ಕಾಣಲ್ಲ. ಇಡೀ ಕರ್ನಾಟಕವೇ ಅದು ಡಾಕ್ಟರ್ಗಳಾಗ್ಬೋದು, ಇಂಜಿನಿಯರ್ಗಳಾಗ್ಬೋದು, IAS ಆಫೀಸರ್ಗಳಾಗ್ಬೋದು, ಅತಿ ಅತಿ ಸಣ್ಣ ಅತಿ ಸಣ್ಣ ಕೆಲಸ ಮಾಡುವಂತಹ ಕಾರ್ಮಿಕರಿರ್ಬೋದು, ಯಾರೇ ಇರ್ಬೋದು, ಅವರು ಯಾವುದೇ ವರ್ಗ, ಯಾವುದೇ ಧರ್ಮ, ಯಾವುದೇ ಆಗಲಿ, ಇಂಥವ್ರು ಅಣ್ಣವ್ರ ಅಭಿಮಾನಿ ಅಲ್ಲ ಅಂತ ನಾನು ಕೇಳೇ ಇಲ್ಲ. ಎಲ್ಲರೂ ಇಡೀ ಕರ್ನಾಟಕ ಆ ರೀತಿಯ ಬಾಳನ್ನ ಬದುಕಿದಂಥವರು, ಆ ಥರದ ಆದರ್ಶವನ್ನ ಹಾಕಿಕೊಟ್ಟಂಥವ್ರು, ಮಾರ್ಗದರ್ಶನ ಮಾಡಿದಂಥವ್ರು. ನನಗೆ ಹೊನ್ನವಳ್ಳಿ ಕೃಷ್ಣ ಸರ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ, ಬರಬೇಕು ಅಂತ ನಮ್ಮ ಕುವೆಂಪು ಪ್ರಕಾಶ್ ಅವರು ಕೇಳ್ಕೊಂಡಾಗ ಬಹಳ ಹೆಮ್ಮೆ ಅನಿಸ್ತು. ನಾನು ಅವ್ರ ಬಗ್ಗೆ ರೀಸೆಂಟಾಗಿ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಒಂದು ವಿಡಿಯೋ ಕಾರ್ಯಕ್ರಮ, ಆಡಿಯೋ ಯೂಟ್ಯೂಬಲ್ಲಿ ಬರುವಂಥ ಒಂದು ಇದರಲ್ಲಿ ನಮ್ಮ ಟೋಟಲ್ ಕನ್ನಡ ಅಂತ ಕಾಣುತ್ತೆ ಒಂದು ವೆಬ್ಸೈಟ್, ಅದರಲ್ಲಿ ನಾನು ಕೇಳ್ಪಟ್ಟೆ, ಒಬ್ಬ ಅಭಿಮಾನಿಯಾಗಿ ಅಣ್ಣ ಅವರನ್ನ ನೋಡೋಕೆ ಅಂತ ಹೋಗಿ, ಅವು ಎಲ್ಲೂ ದಾರಿ ಕಾಣ್ತಿರ್ಲಿಲ್ಲ, ಅವರು ಕದ್ದು ಮುಚ್ಚಿ ಎಲ್ಲೋ ಹಣ ಹೊಂದಿಸ್ಕೊಂಡು ಮದ್ರಾಸ್ಗೆ ಹೋಗಿ ಅಲ್ಲಿ ಯಾರೋ ಸೆಕ್ಯೂರಿಟಿ ಬಿಡಲ್ಲ ಅಂದು ಇನ್ನೇನೋ ಸರ್ಕಸ್ ಮಾಡಿ ಅಲ್ಲೆಗ್ರಿ ಇಲ್ಲೆಗ್ರಿ ಎಲ್ಲ ಮಾಡಿ ಕೊನೆಗೂ ಅಣ್ಣವರನ್ನ ಕಂಡು ಬಂದಂಥವ್ರು ಹೊನ್ನವಳ್ಳಿ ಕೃಷ್ಣ ಅಂತ, ಕೃಷ್ಣ ಸರ್ ಅವರು. ಬರೀ ಅವರು ನೋಡಕ್ ಹೋದವರು. ಇವತ್ತು ಅಂತ ಒಬ್ಬ ಅಭಿಮಾನಿ ಅಣ್ಣ ಅವರ ಪ್ರಶಸ್ತಿಯನ್ನ ಪಡ್ಕೋತಿದ್ದಾರೆ ಅಂತಂದ್ರೆ ಅದು ಎಂಥ ಅದ್ಭುತವಾದ ಸಾಧನೆ.
ಅಲ್ಲಿಂದ ಕಲಾವಿದರಾದರು. ಅದಕ್ಕೆ ಮುಂಚೆ ಅವರ ಮನೆಯಲ್ಲೇ ಕೆಲಸ ಮಾಡ್ಕೊಂಡಿದ್ರು. ಪಾರ್ವತಮ್ಮ ರಾಜ್ಕುಮಾರ್ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡುವಂತಂದ್ರು. ಈಗ ತಾನೇ ಹೇಳಿದ್ರು ಸಾರಾ ಗೋವಿಂದ ಸರ್ ಅವರು. ಸೊ ಒಬ್ಬ ಅಭಿಮಾನಿ ಸಿನಿಮಾ ಈ ಮಾಯಾ ಲೋಕ ಅಂತಾರೆ, ಬಂದು ಎಲ್ಲೆಲ್ಲೋ ಅಡ್ಡದಾರಿ ಹಿಡಿಬೋದಾಗಿತ್ತು. ಬಟ್ ಇವತ್ತಿಗೆ ಆ ಅಣ್ಣ ಅವರು ಹಾಕಿಕೊಟ್ಟಂತ ಒಂದು ಮಾರ್ಗದರ್ಶನ, ಅವರು ಮಾದರಿಯಾಗಿ ಇರ್ತಿದ್ರು, ಆ ರೀತಿ ಇರ್ತಿದ್ರು. ಅವ್ರ ಸುತ್ತಮುತ್ತ ಇರುವಂಥವ್ರು ಅವರಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ರು ಒಳ್ಳೇದಕ್ಕೆ. ಭಾಷೆ ಬಿಡಿ, ಭಾಷೆ ವಿಚಾರವಾಗಿ, ಅಭಿನಯದ ವಿಚಾರವಾಗಿ ಅವರ ಮಟ್ಟಕ್ಕೆ ನಾವು ಯಾರು ಏರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರೊಬ್ಬ ಜಗತ್ತಿನ ಅತ್ಯದ್ಭುತ ನಟ. ಅದು ನನಗೆ ಅವರಿಗೆ ಹೋಲಿಕೆನೇ ಇಲ್ಲ ಅಂತ ಅನ್ಸುತ್ತೆ ಇಡೀ ಜಗತ್ತಿನಲ್ಲಿ. ಆ ಥರದ ಒಬ್ಬ ನಟ, ಆ ಥರದ ಒಬ್ಬ ವ್ಯಕ್ತಿ, ಅಂಥವರ ಪರಿಸರದಲ್ಲಿ ಬೆಳೆದಂಥವರು ಅವರು ಪುಣ್ಯವಂತರು. ನನಗೂ ಎರಡು ಅವಕಾಶ ಸಿಕ್ಕಿತ್ತು. ಹೇಗೆ ಹೊನ್ನವಳ್ಳಿ ಕೃಷ್ಣಣ್ಣ ಹೋಗಿ ಹುಡುಕೊಂಡು ಮಾಡಿ ಏನೋ ಸರ್ಕಸ್ ಮಾಡಿದ್ರಲ್ಲ, ನಾನು ಬಾಲ್ಯದಿಂದ ನೋಡಿದಂಥ ನಟರುಗಳು ನಮ್ಮ ಕೃಷ್ಣಣ್ಣ, ಡಿಂಗ್ರಿ ನಾಗರಾಜಣ್ಣ, ಇವರೆಲ್ಲರೂ ನಾವು ಅನುಪಮ ಪಿಕ್ಚರಲ್ಲಿ ಚಡ್ಡಿ ಹಾಕೊಂಡು ಅಣ್ಣಂದು ಒಂದು ಸಾಂಗ್ ಇದೆ, ಇವತ್ತಿಗೂ ನನಗೆ ಬಹಳ ಖುಷಿ ಅದು ನೋಡೋದಕ್ಕೆ. ನಮ್ಮ ಹೊನ್ನವಳ್ಳಿ ಕೃಷ್ಣಣ್ಣನ ಸಿನಿಮಾಗಳು ಅದ್ಭುತವಾದ ಪಾತ್ರಗಳನ್ನು ಮಾಡಿದ್ದಾರೆ, ರಂಜಿಸಿದ್ದಾರೆ. ಸ್ವಂತ ಬದುಕಿನಲ್ಲಿ ಏನೇ ನೋವಿದ್ರೂ ಕೂಡ ಖುಷಿಯನ್ನ ಹಂಚಿದ್ದಾರೆ, ಮನರಂಜಿಸಿದ್ದಾರೆ. ಅದು ಬಹಳ ಕಷ್ಟದ ಕೆಲಸ, ಅದು ಕಲಾವಿದನಾದವನಿಗೆ ಗೊತ್ತು ಆ ಕಷ್ಟ ಏನು ಅಂತ. ನನಗೂ ಆ ಥರ ಎರಡು ಅವಕಾಶ ಸಿಕ್ಕಿತ್ತು. ನನಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಆಶೀರ್ವಾದ ಸಿಕ್ಕಿತ್ತು. ಒಂದು ಪುಟಾಣಿ ಇದ್ದಾಗ ನಮ್ಮ ತಂದೆ ಕೈ ಬೆರಳು ಹಿಡ್ಕೊಂಡು ಇದೇ ಕಂಠೀರವ ಸ್ಟುಡಿಯೋದಲ್ಲಿ 5ನೇ ಕ್ಲಾಸು 6ನೇ ಕ್ಲಾಸು ಅಂತ ಕಾಣುತ್ತೆ ನಾನು, ಸಮಯದ ಗೊಂಬೆ ಶೂಟಿಂಗ್ ಟೈಮ್ನಲ್ಲಿ ಅಣ್ಣವ್ರು ನೋಡಿದ್ದು. ಅದಾದ ನಂತರ ಸಾರ್ವಭೌಮ ಅಂತ ಒಂದು ಪಿಕ್ಚರು ಎಷ್ಟೋ ವರ್ಷಗಳ ನಂತರ, ಸ್ವಲ್ಪ ವಯಸ್ಸಾಗಿತ್ತು, ನಡಿಗೆ ಕ್ಷೀಣಿಸಿತ್ತು. ಆದರೂ ಕೂಡ ಅವರಿಗೆ ಅಂತ ಬಾದಾಮಿ ಹೌಸ್ನಲ್ಲಿ ಒಂದು ವಿಶೇಷವಾದ ಒಂದು ಪ್ರಿವ್ಯೂ ಇಟ್ಕೊಂಡಿದ್ರು ಸಾರ್ವಭೌಮ ಚಿತ್ರದ. ನಾನು ಅದರಲ್ಲಿ ಒಂದು ಶಿವಣ್ಣ ಅವ್ರ ಜೊತೆಲಿ ಒಂದು ಪಾತ್ರ ಖಳನಾಯಕನಾಗಿ ನಾನು ಮಾಡಿದ್ದೆ. ನನ್ನ ಜೊತೆಲಿ ರಂಗಾಯಣ ರಘು ಅವರು ಮಾಡಿದರು. ಬಂದರು, ನಮಸ್ಕಾರ ಮಾಡಿದೆ. ಅವರು ಪ್ರೊಜೆಕ್ಷನ್ ನೋಡೋದಕ್ಕಿಂತ ಮುಂಚೆ ಬಂದಾಗ ನಾನು ನಮಸ್ಕಾರ ಮಾಡಿದೆ. ಇದು ನಾನು ಸಾಕಷ್ಟು ಕಡೆಯಲ್ಲಿ ಹೇಳ್ಕೋತೀನಿ, ನಂಗೆ ಭಾಳ ಖುಷಿ ಇದೆ ಹೇಳ್ಕೊಳಕ್ ನನಗೆ. ಭುಜ ಹಿಡಿದು ಎತ್ತಿದ್ರು, ನೋಡಿ ಹಿಂಗೆ ಕೆನ್ನೆ ಮುಟ್ಟಿ ಸವರಿದ್ರು. ಅವರು ಮಧ್ಯಾಹ್ನದ ಹೊತ್ತು ನನ್ನ ಒಂದು ಧಾರಾವಾಹಿಯನ್ನ ಇಡೀ ಮನೆಯವ್ರನ್ನೆಲ್ಲ ಕೂಡಿಸ್ಕೊಂಡು ನೋಡ್ತಾ ಇದ್ರಂತೆ. ಅದು ಗೋಧೂಳಿ ಧಾರಾವಾಹಿ, ದೊಡ್ಡ ಪೇಟ.
ದಪ್ಪ ಮೀಸೆ ಆಹಾ ಅಂದಿದ್ರು. ಅದಕ್ಕಿಂತ ಇನ್ನೇನ್ ಬೇಕು ನಮಗೆ? ನನ್ನನ್ನ ಅಂಥ ಒಬ್ಬ ಧೀಮಂತ ನಟ, ಮೇರು ನಟ, ನಮ್ಮನ್ನ ಚಿಕ್ಕ ಹುಡುಗರನ್ನ ನಮ್ಮ ಏನೋ ನೋಡಿದರೆ ನಮ್ಮ ಬಗ್ಗೆ ಒಂದು ಒಳ್ಳೆ ಮಾತಾಡ್ತಾರೆ ಅಂತಂದ್ರೆ ಅದಕ್ಕಿಂತ ಅದ್ಭುತವಾದ ವಿಚಾರ ಇನ್ನೇನಿದೆ. ಅವತ್ತೇ ನಮಗೆ ಅವರ ಆಶೀರ್ವಾದ ಸಿಕ್ತು. ಸಿನಿಮಾ ನೋಡಾದ್ಮೇಲೆ ತಬ್ಬಿ ಹಿಡಿದು ಮುದ್ದಾಡಿದ್ರು. ನಮಗೆ ಇವತ್ತಿಗೂ ಅಂಥದ್ದು ನೆನಪುಗಳು ನಮ್ಮನ್ನು ಬೆಳೆಸುತ್ತೆ. ಇಂಥ ಮಹನೀಯರು ಕಟ್ಟಿದಂಥ ಚಿತ್ರರಂಗ ನಮಗೆ, ನಮ್ಮಂಥವ್ರಿಗೆ ಅಥವಾ ನಮಗೆ ಬಾಲ್ಯದಿಂದ ಈ ಥರದ ಒಂದು ಅನುಭವ ಸಿಕ್ತು, ಅದಕ್ಕೆ ನಾವು ಪುಣ್ಯವಂತರು. ಇಂಥವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ಬೆಳೀತಾ ಇದ್ದೀವಿ. ನಾವೆಲ್ಲೂ ಈ ದಾರಿಯನ್ನ, ಈ ಬುನಾದಿಯನ್ನ, ಇದನ್ನ ಹದಗೆಡಿಸುವಂಥದ್ದು, ಹಾಳು ಮಾಡುವಂಥ ದಿಕ್ಕಿನಲ್ಲಿ ನಾವೆಲ್ಲೂ, ನಾವಂತೂ ವೈಯಕ್ತಿಕವಾಗಿ ನಾನು ಸಾಕ್ತಾ ಇಲ್ಲ, ಇವರೆಲ್ಲರೂ ನಮಗೆ ಆದರ್ಶಪ್ರಾಯರು. ಮುಂದೆ ಕೂಡ ಇವರು ಹಾಕಿಕೊಟ್ಟ ಈ ಬುನಾದಿಯನ್ನ ಗಟ್ಟಿಗೊಳಿಸೋ ಎಲ್ಲ ಪ್ರಯತ್ನವನ್ನ ನಮ್ಮಂಥವ್ರು ನಮ್ಮ ಕೈಲಾದಷ್ಟು ನಾವು ಮಾಡ್ತಾ ಹೋಗ್ತೀವಿ ಅಂತ ಹೇಳೋದಕ್ಕೆ ಇಚ್ಛಪಡ್ತೀನಿ. ಇನ್ನು ಕುವೆಂಪು ಪ್ರಕಾಶ್ ಅವರು ಇವತ್ತು ಮತ್ತೆ ನನಗೆ ಈಗ ತಾನೇ ನಮ್ಮ ವೆಂಕಟರಾಜು ಅವರು ಹೇಳಿದಾಗೆ ಒಂದು ರಂಗ ಗೌರವನ್ನ 2 ತಿಂಗಳ ಅವಧಿಗೆ ಹಿಂದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ರಂಗ ಗೌರವನ್ನ ಮಾಡಿದ್ರು. ನನ್ನ ಅವರ ಒಡನಾಟ ಕರ್ನಾಟಕದವರಾಗಿ ಕನ್ನಡಿಗರಾಗಿ ಇಲ್ಲಾಗ್ಲಿಲ್ಲ, ಅಮೆರಿಕದಲ್ಲಾಯಿತು. ಅಲ್ಲಿ 15 ದಿವಸಗಳು ಒಟ್ಟೊಟ್ಟಿಗೆ ಇದ್ವಿ, ಓಡಾಡಿದ್ವಿ. ನನಗೆ ಕುವೆಂಪು ಪ್ರಕಾಶ್ ಅವ್ರ ಬಗ್ಗೆ ಒಂದು ಮಾತು ಹೇಳಬೇಕು ಅಂತ ಆಸೆ ಆಗುತ್ತೆ. ಬಹಳ ಸಹಜವಾಗಿರ್ತಾರೆ, ಬಹಳ ವಿನಯವಂತಿಕೆ ಇರುತ್ತೆ. ಇಷ್ಟೊಂದು ಕೆಲಸಗಳನ್ನ 68 ದೇಶಗಳು ಸುತ್ತಿರೋದಲ್ಲದೆ ತಾನೊಬ್ಬನೇ ಹೋಗದೆ ಸಂಘವನ್ನ ಕಟ್ಟಿಕೊಂಡು ಅವರ ಟ್ರಸ್ಟಿನಡಿ ಎಷ್ಟೋ ಇತರೆ ಕಲಾವಿದರುಗಳನ್ನೆಲ್ಲರನ್ನೂ ಒಟ್ಟೊಟ್ಟಿಗೆ ಕರ್ಕೊಂಡು ಹೋಗಿ ಬೆಳೆಸ್ತಾರೆ. ಸಾಮಾನ್ಯ ಒಬ್ರು ಮತ್ತೊಬ್ಬರನ್ನ ಬೆಳೆಸುವಂತ ಅಭ್ಯಾಸ ಇಲ್ಲ ನಮ್ಮಲ್ಲಿ. ಆದರೆ ಕುವೆಂಪು ಪ್ರಕಾಶ್ ಅವರು ಆ ಒಬ್ಬ ವ್ಯಕ್ತಿಯಿಂದ ಒಂದು ವೇದಿಕೆ ಕ್ರಿಯೇಟ್ ಆಗುತ್ತೆ. ಆ ವೇದಿಕೆನಲ್ಲಿ ಎಷ್ಟೋ ಜನಗಳು ಹಾಡ್ತಾರೆ, ಕುಣಿತಾರೆ, ಅವರ ಮಕ್ಕಳಿಗೆ ಒಂದು ಎಕ್ಸ್ಪೋಜರ್ ಸಿಗುತ್ತೆ, ಹಿರಿಯರಿಗೆ ಒಂದು ಎಕ್ಸ್ಪೋಜರ್ ಸಿಗುತ್ತೆ. ತನ್ನ ತಂದೆ ಬರೀ ಅಂತ ಮಾಡದೇ ಇರುವಂಥ ಆ ವ್ಯಕ್ತಿತ್ವಕ್ಕೆ ನನಗೆ ಆ ವ್ಯಕ್ತಿತ್ವ ನನಗೆ ಬಹಳ ಖುಷಿ ಕೊಡುತ್ತೆ. ಮತ್ತೆ ನನಗೆ ಈ ಕಾರ್ಯಕ್ರಮಕ್ಕೆ ಕರೆದು ಈ ಒಂದು ವೇದಿಕೆಯಲ್ಲಿ ಒಂದಷ್ಟು ಪ್ರಶಸ್ತಿ ಪ್ರದಾನ ಮಾಡುವಂಥ ಒಂದು ಸೌಭಾಗ್ಯವನ್ನು ಕಲ್ಪಿಸಿದ್ದಾರೆ. ಮತ್ತೊಮ್ಮೆ ಈ ವೇದಿಕೆಗೆ ನಿಮ್ಮೆಲ್ಲರಿಗೆ, ಕುವೆಂಪು ಪ್ರಕಾಶ್ ಅವರಿಗೆ ವಂದಿಸ್ತಾ ನನಗೆ ಮಾತಾಡೋದಕ್ಕೆ ಒಂದೆರಡು ಅವಕಾಶ ಮಾಡಿಕೊಡೋದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.